ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನಿವತ್ತು ginnu ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ, ಕಪ್ಪು ಬೆಲ್ಲನ, ಮತ್ತು ಅರ್ಧ ಲೋಟದಷ್ಟು ಗೀಬು ಹಾಲು ಅಥವಾ ಗಿಣ್ಣು ಹಾಲು ಅಂತ ಹೇಳ್ತಾರೆ. ಅಂದರೆ ಹಸು ಕರು ಹಾಕಿದ್ದ ಮೊದ್ ಮೊದಲನೇ ದಿನದ ಹಾಲು, ಅದನ್ನು ಅರ್ಧ ಕಪ್ ಹಾಕಿದ್ರೆ ಸಾಕು. ಏನಾದರೂ ಎರಡನೇ ದಿನ ಮೂರನೇ ದಿನದ ಹಾಲಾದರೆ ಸ್ವಲ್ಪ ಜಾಸ್ತಿ ಹಾಕೋಬೇಕು. ತುಂಬ ತೆಳು ಇರುತ್ತಲ್ಲ ಸ್ವಲ್ಪ, ಅದಕ್ಕೆ ಜಾಸ್ತಿ ಹಾಕೋಬೇಕು ginnu ಮಾಡೋಕ್ಕೆ. ಸೊ ಮೊದಲಿಗೆ ನಾನು ಒಂದು ಲೀಟರ್ ಹಾಲಿಗೆ ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಕಡಿಮೆ ಬೇಕು ಇಲ್ಲ ಜಾಸ್ತಿ ಬೇಕು ನೋಡ್ಕೊಂಡು ಹಾಕೊಳ್ಳಿ ಬೆಲ್ಲನ. ನಂತರ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಬೆಲ್ಲ ಎಲ್ಲ ಕರಗೋ ಥರ ಮಾಡ್ಕೋಬೇಕು. ಸೊ ನಂತರ ಬೆಲ್ಲ ಎಲ್ಲ ಕರಗಿದ ನಂತರ ಹಾಲನ್ನು ಸೋಸ್ಕೊಳ್ಳೋಣ. ಏನಾದರೂ ಕಸ ಇದ್ದರೆ ತೆಗಿಯುತ್ತಲ್ವ ಸೋಸಿದ ನಂತರ. ಸೊ ಅದಕ್ಕೆ ನಾನೆಲ್ಲ ಸೋಸ್ಕೊತಾ ಇದ್ದೀನಿ ನೋಡಿ. ಇವಾಗ ಸೋಸ್ಕೊಂಡಾಗಿದೆ. ನಂತರ ಈ ಹಾಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕೋತಾ ಇದ್ದೀನಿ. ನಂತರ ಅದಕ್ಕೆ ನಾನು ಅರ್ಧ ಕಪ್ಪಷ್ಟು ಹಾಲನ್ನು ಇಟ್ಕೊಂಡಿದ್ನಲ್ವ, ಹಸುದು ಮೊದಲನೇ ದಿನದ್ದು ಗೀಬು ಹಾಲನ್ನು, ಅದನ್ನು ಹಾಕ್ಕೊಂಡು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ಹಾಲನ್ನು ಆದಷ್ಟು ನಾವು ಕಡಿಮೆ ಕ್ವಾಂಟಿಟಿಲಿ ಸ್ಟೀಮ್ ಮಾಡಬೇಕು. ತುಂಬ ಮಾಡಿದ್ರೆ, ತುಂಬ ಜಾಸ್ತಿ ಒಂದೇ ಸಲ ಮಾಡ್ಕೊಳ್ಳೋಣ ಅಂತ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬೇಗ ಬೇಯೋದಿಲ್ಲ, ಹಾಗೆ ಟೇಸ್ಟು ಚೆನ್ನಾಗಿ ಬರಲ್ಲ ತುಂಬ ಜಾಸ್ತಿ ಮಾಡಿದ್ರೆ. ನಾನೀಗ ಒಂದು ಲೀಟರ್ ಹಾಲನ್ನು ಎರಡು ಟೈಮು ಚಿಕ್ಕ ಚಿಕ್ಕ ಬೌಲಿಗೆ ಹಾಕಿಟ್ಟು ಸ್ಟೀಮ್ ಮಾಡ್ತಾಯಿದ್ದೀನಿ. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ರಿಂಗನ್ನು ಹಿಡ್ಕೋತಾ ಇದ್ದೀನಿ. ಸೊ ಈ ಥರ ಇಟ್ಕೊಂಡ ನಂತರ ನಾವು ಒಂದು ಬೌಲ್ಗೆ ಹಾಲನ್ನು ಹಾಕ್ಕೊಂಡಿರ್ತೀವಲ್ವ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಇವಾಗ ಸ್ಟೀಮ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಇಡಬೇಕು. ಇಟ್ಟು ತುಂಬ ಕಡಿಮೆ ಫ್ಲೇಮಲ್ಲಿ ನಾವು ಯಾವಾಗಲೂ ಬೇಯಿಸಬೇಕು. ತುಂಬ ಜಾಸ್ತಿ ಕೊಟ್ಟರೆ ನೀಟಾಗಿ ಬರಲ್ಲ ginnu, ಅದಕ್ಕೋಸ್ಕರ ಕಡಿಮೆ ಉರಿಲಿ ನಾವು ಬೇಯಿಸಬೇಕು. ನೋಡಿ, ಇವಾಗ ನಾನು ಇಟ್ಟು ಬೇಯಿಸ್ತಾ ಇದ್ದೀನಿ. ಇದನ್ನು ಆಗಾಗ ನಾವು ಒಂದು ಟೂತ್ ಪಿನ್ನು ಅಥವಾ ಒಂದು ಸ್ಪೂನ್ ಸಹಾಯದಿಂದ ಅದಕ್ಕೆ ಚುಚ್ಚಿದ್ರೆ ಸಾಕು, ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ವೋ ಅಂತ. ಅಂದರೆ ಅದು ನಾವು ಟೂತ್ ಪಿನ್ನಲ್ಲಿ ನೋಡಿದಾಗ ಅದು ಇನ್ನೂ ಹಸಿ ಹಸಿ ಹಾಲಿನ ಥರ ಇದ್ದರೆ ಅದು ಇನ್ನೂ ಬೆಂದಿಲ್ಲ ಅಂತ, ಹಸಿ ಹಾಲು ಥರ ಇಲ್ಲ ಅಂತಂದರೆ ಅದು ಬೆಂದಿದೆ ಅಂತ. ನೋಡಿ, ಒಮ್ಮೆ ಈಗ ಆಗಿದೆ ginnu. ಈ ಥರ ನಾನು ಚುಚ್ಚಿ ಒಂದು ಸ್ಪೂನ್ನ ನೋಡ್ತಾ ಇದ್ದೀನಿ, ಆಲ್ರೆಡಿ ಆಗಿದೆ ginnu. ನೋಡಿ, ಹಾಲೇನು ಬರ್ತಾ ಇಲ್ಲ, ಆಗಿದೆಯಲ್ವಾ. ಸೊ ಇವಾಗ ಇದನ್ನು ಆರಲಿಕ್ಕೆ ಇಡ್ತಾಯಿದ್ದೀನಿ. ಬಿಸಿ ತಣ್ಣಗಾದ ನಂತರ ನಾನು ಒಂದು ಚಾಕು ಸಹಾಯದಿಂದ ಅದನ್ನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಆ ನಂತರ ಇದು ಯಾವಾಗಲೂ ನಾವು ಗಿಣ್ಣನ್ನ ತಣ್ಣಗಾದ ನಂತರನೇ ನಾವು ತೆಗೆದು ಯೂಸ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಕಟ್ ಮಾಡಿ ತೊಗೊಂಡ್ರೆ ಅದು ginnu ನೀಟಾಗಿ ಬರೋದಿಲ್ಲ ಶೇಪು, ಹಾಗಾಗಿ ಕದಲುತ್ತೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ತಣ್ಣಗಾದ ನಂತರ ನಾವು ಅದನ್ನು ಕಟ್ ಮಾಡಿ ಯೂಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರೋ ಹಸು ginnu ರೆಡಿಯಾಗಿದೆ. ಸೊ ನಿಮಗೆ ಮನೇಲಿ ಏನಾದರೂ ಹಸು ginnu ಹಾಲು ಅಂದರೆ ಮೊದಲನೇ ದಿನದ ಹಸು ಹಾಲು ಸಿಕ್ಕಿದರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.